ಇವನು ನನ್ನ ಹೃದಯಕ್ಕೆ ಸದಾಕಾಲ ಚುಚ್ಚುತ್ತಾ ಇರುವಂತ ಮುಳ್ಳು. ಇವನನ್ನು ನೋಡಿದ ತಕ್ಷಣ ತೋಳವನ್ನ ಕಂಡ ಕುರಿಯಂತೆ ಗಡಗಡನೆ ನಡುಗುತ್ತದೆ ನನ್ನ ಮನ. ನಾಟ್ಯ ಪ್ರವೀಣೆ ಆಗ್ಬೇಕು ಅಂತ ಸುಂದರ ಹೊಂಗನಸನ್ನ ಕಂಡುಕೊಂಡು ಸ್ವತಂತ್ರ ಹಕ್ಕಿಯಂತೆ ಹಾರಾಡಿಕೊಂಡಿದ್ದ ನನ್ನನ್ನ ರಾಜ ನನ್ನ ಮೇಲಿನ ಸೇಡಿಗಾಗಿ ನನ್ನ ಶೀಲವೆಂಬ ರೆಕ್ಕೆಯನ್ನು ಕತ್ತರಿಸಾಕ್ಬಿಟ್ಟ ಆ ರಾಕ್ಷಸ. ಪಕ್ಕವನ್ನು ಕಳೆದುಕೊಂಡು ನಾನು ಸಾಯಲು ಬಾರದೆ, ಬದುಕಲು ಬಾರದೆ ಹಾಳು ಪಂಜರದಲ್ಲಿ ಬಂಧಿತಳಾಗಿಬಿಟ್ಟಿದ್ದೇನೆ. ಹೌದು, ಈ ಬಂಧನದಿಂದ ಪಾರಾಗೋದಕ್ಕೆ ಇವತ್ತೇನಾದರೂ ಒಂದು ವ್ಯವಸ್ಥೆನ ಮಾಡಲೇಬೇಕು. ಈ ವಿಷಯವನ್ನು ಹತ್ರ ಕೇಳಲೇಬೇಕು.
ಮನದ ಮಲ್ಲಿಗೆಯೆಂದು ಮನದಿ ಭ್ರಮರವನ್ನು ಆಕರ್ಷಿಸಲು ಅರಳಿ ಈರು ಯೌವನದ ಈ ಹೆಣ್ಣು ಈ ಚಾಣಕ್ಯನ ಸಾಮೀಪ್ಯ ಸೇರಲು ನಿಂತಿರಬಹುದೇ? ಏನ್ ಲಾವಣ್ಯ, ಈ ಮನಮೋಹಕ ಭಂಗಿಯಲ್ಲಿ ಅದ್ಯಾವ ನೋಟಕನಲ್ಲಿರಿಯಲು ನಿಂತಿರುವೆ?
ಇಲ್ಲ, ಪ್ರತ್ಯೇಕವಾಗಿ ನಿಮ್ಮನ್ನು ಇಲ್ಲಿ ಕಾಣಬೇಕು ಅಂತ ಬಂದಿದ್ದೇನೆ.
ಏನು ಲಾವಣ್ಯ, ನಿನ್ನನ್ನು ಹೊತ್ತು ತಂದಾಗಿನಿಂದಲೂ ಯಾರನ್ನು ಕತ್ತೆತ್ತಿಯೂ ಸಹ ನೋಡದ ನೀನು ಇಂದು ನನ್ನ ಬರುವಿಕೆಯನ್ನು ಆಶಿಸಿ ನಿಂತಿರುವೆ ಎಂದರೆ ನಿನ್ನ ಅನುರಾಗದ ಹೂವು ದುಂಬಿಗಾಗಿ ಅರಳಿ ಕಾದಿರಬಹುದು ಯಮರ.
ಅಲ್ಲ, ಆನಂದದಿಂದ ಹಕ್ಕಿಯಂತೆ ಹಾರಾಡಿಕೊಂಡಿದ್ದ ಈ ಹೆಣ್ಣುಗಿರಿನ ತಂದು ಕಂಡ ಕಂಡವರಿಗೆ ಸ್ವಾಗತ ನೀಡುವ ಹಾಳು ಪಂಜರದಲ್ಲಿ ಇಟ್ಟ ಕಾರಣವೇನು ಅಂತ ಕೇಳೋದಕ್ಕೆ.
ಕಾರಣವಿಲ್ಲದೆ ಯಾವ ಕೆಲಸಕ್ಕೂ ಕೈ ಹಾಕಲಾರ ಈ ಚಾಣಕ್ಯ. ಅಂದು ನಿನ್ನ ಮೇಲಿನ ದ್ವೇಷಕ್ಕಾಗಿ ನಿನ್ನ ಮನೆಯವರೆಗೂ ಬಂದ ನನ್ನ ಸೇಡು ಈ ನಿನ್ನ ಸೌಂದರ್ಯಕ್ಕೆ ಸೋತು ಶರಣಾಯಿತು. ಈ ನಿನ್ನ ಮೋಹಕ ರೂಪವೇ ಇಂದು ನೀನು ಜೀವಂತವಾಗಿರುವುದಕ್ಕೆ ಕಾರಣ.
ಅಂದ್ರೆ ನನ್ನ ಗಂಡನಾಗುವನೆಂದು ಹೇಳಿ ನನ್ನ ಮನದ ಬಡಕೆಯಲ್ಲಿ ಅನುರಾಗದ ಅನ್ನವನ್ನ ಮಾಡಿದ್ರಿ. ಭರವಸೆಯ ನೀರನ್ನ ಕುದಿಸಿ ಭವಿಷ್ಯತ್ತಿನ ಆಸೆ ಅಕ್ಕಿಯನ್ನ ಹಾಕಿ ಪ್ರೇಮದ ಉಪ್ಪನ್ನ ಬೆರೆಸಿ ಅನುರಾಗದ ಅನ್ನವನ್ನ ಮಾಡಿ ಅದರಲ್ಲಿ ನನ್ನ ಅದರದ ಹಾಲು ಉದರದ ಸಿಹಿ ಜೇನನ್ನ ಬೆರೆಸಿ ಈ ದೇಹದ ಮೃಷ್ಟಾನ್ನ ಭೋಜನವನ್ನ ಉಂಡಂತ ನೀವು ಆ ನಾಗರಾಜನಿಗೆ ಈ ಎಂಜಲ ಎಡೆಯನ್ನು ಒಪ್ಪಿಸಿದ್ರಲ್ಲ, ಯಾಕೆ? ತಾಳಿ ಇಲ್ಲದ ಈ ನಿಮ್ಮ ಹೆಂಡತಿಯನ್ನ ಕಂಡ ಕಂಡ ಗಂಡಸರಿಗೆ ಒಪ್ಪುವಷ್ಟು ಹೀನವಾಯಿತೇ ನಿಮ್ಮ ಗಂಡಸುತನ?
ಏ ವೇದವ್ರತ ಶ್ರೀರಂಗವೇ, ನಾನು ನಿನ್ನ ಆ ನೀತಿಯ ಪುರಾತನದ ಪತಿಯಲ್ಲ. ಪ್ರತಿಯೊಂದು ಕೆಲಸಗಳನ್ನು ಲಾಭಕ್ಕಾಗಿ ಮಾಡುವ ಈಗಿನ ನವ ಯುಗದ ಅಧಿಪತಿ. ಸುಮ್ಮನೆ ಇಂಥ ಹುಚ್ಚು ಯೋಚನೆಗಳನ್ನು ಬಿಟ್ಟು ಒಂದು ಸಲ ವಿವೇಕದಿ ಯೋಚಿಸು ಲಾವಣ್ಯ. ಆ ನಾಗರಾಜನ ಮನೆಯಲ್ಲಿ ಅವನ ಪೂರ್ವಜರು ಪೂಜಿಸುವ ಬಂಗಾರದ ವಿಗ್ರಹ ಅದ್ಭುತವಾದ ಅಲಂಕಾರವಾಗಿದೆಯಂತೆ. ಆ ವಿಗ್ರಹದ ಒಡೆತನ ನನ್ನದಾಗಬೇಕು. ಅದನ್ನು ನೀನು ನಿನ್ನ ರೂಪದಿಂದ ಅಪಹರಿಸಿ.
ಅಂದ್ರೆ ನಿಮ್ಮ ಹಣದ ದಾಹಕ್ಕೆ ಬಲಿಯಾಗಿ ನಿಮ್ಮ ಸತಿಯಾಗುವ ನಾನು ಸೂಳೆ ತರ ಅಲ್ಲಿ ಬಾಳ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಲೇ ಸತಿ, ಎಂದು ಅರ್ಥವಿಲ್ಲದ ವ್ಯರ್ಥ ಮಾತುಗಳನ್ನು ಇನ್ನು ಮುಂದೆ ನನ್ನ ಉಚ್ಚರಿಸಬೇಡ ಅನುಕ್ಷಣವೇ. ಈ ಕಾರ್ಯ ಮುಗಿದೊಡನೆ ಈ ಚಾಣಕ್ಯ ಎಂದಿದ್ದರೂ ನಿನ್ನವನು. ಆ ಮೂಲ ವಿಗ್ರಹ ನಮ್ಮ ಕೈಗೆ ದಕ್ಕಿದೊಡನೆಯೇ ಈ ಧರೆಯಲ್ಲಿ ನಿನಗಾಗಿ ಒಂದು ಪ್ರೇಮದ ಅರಮನೆಯನ್ನೇ ನಿರ್ಮಿಸಿ, ನಿನ್ನ ದೇಹಕ್ಕೆ ಮುತ್ತು ರತ್ನಗಳಿಂದ ಅಲಂಕರಿಸಿ, ಬಂಗಾರದ ತೂಗು ಮಂಚದ ಮೇಲೆ ನಿನ್ನನ್ನ ಕೂಡ್ರಿಸಿ, ಈ ಧರೆಯಲ್ಲಿ ಹೊಸ ಸ್ವರ್ಗದ ರಾಣಿಯನ್ನಾಗಿ ಮೆರೆಸು. ಒಪ್ಪಿಕೋ ಲಾವಣ್ಯ, ಒಪ್ಪಿಕೋ.
ಚಾಣಕ್ಯ, ನಿನ್ನ ಮಾತನ್ನ ನಾನು ನಂಬಬಹುದೇ?
ಮೇಲಿರುವ ಭಗವಂತನಾಣೆಯಾಗಿಯೂ ನಂಬು.
ಒಂದ್ ವೇಳೆ ಹೊಳೆ ದಾಟಿದ ಮೇಲೆ ನನ್ನ ಕೈ ಬಿಡುವುದಿಲ್ಲ ತಾನೆ?
ನಂಬು ಎಂದು ಒಂದು ಸಲ ಹೇಳುವೆ ಲಾವಣ್ಯ. ನಿನ್ನಣ್ಣ ಸುಖವಾಗಿರಬೇಕು ಎನ್ನುವ ಇಚ್ಛೆ ನಿನಗಿದ್ರೆ, ನಿನ್ನಣ್ಣನ ಬಾಳು ಬಂಗಾರವಾಗಬೇಕು ಎನ್ನುವ ಆಸೆ ನಿನಗಿದ್ದರೆ ನನ್ನ ಮಾತನ್ನು ನಂಬು. ಇದಕ್ಕೇನಾದರೂ ವ್ಯತಿರಿಕ್ತವಾದರೆ ನನ್ನ ಕ್ರೂರಂಬು ನಿನ್ನಣ್ಣನ ಶಿರಸ್ಸನ್ನು ಛೇದಿಸಿತು.
ಬೇಡ ಚಾಣಕ್ಯ, ದಯವಿಟ್ಟು ನನ್ನ ಅಣ್ಣನಿಗೆ ಏನು ಮಾಡಬೇಡ. ಹಣದ ಆಸೆಗಾಗಿ ನನ್ನ ತಾಯಿಯನ್ನು ಕೊಂದಂತೆ ಕರ್ತವ್ಯ ಪಾಲನೆಗಾಗಿ ನಿನ್ನನ್ನು ಬಂಧಿಸಿದ ನನ್ನ ಅಣ್ಣನಿಗೆ ಏನು ಮಾಡಬೇಡ. ನಿನ್ನ ಕೈ ಮುಗಿತೀನಿ, ನಿನ್ ಕಾಲಿಗೆ ಬಿದ್ದೆ. ನನ್ನಣ್ಣ ಬದುಕಬೇಕು, ನನ್ನಣ್ಣ ಬದುಕಬೇಕು. ಅದಕ್ಕಾಗಿ ನನ್ನ ದೇಹ ನಾಯಿ ನರಿಗಳ ಪಾಲಾದ್ರೂ ಚಿಂತೆ ಇಲ್ಲ. ನನ್ನಣ್ಣ ಬದುಕಬೇಕು, ಅವನಿಗೇನು ಮಾಡಬೇಡ.
Good, very good. ರಂಬೆಯ ರೂಪ, ಮೇನಕೆಯ ಮೈಮಾಟ, ಊರ್ವಶಿಯ ಒಳಪು ಪಡೆದಿರುವ ನಿನ್ನಂತಹ ಸುರ ಸುಂದರಿಯು ಮನಸ್ಸು ಮಾಡಿದರೆ ಕುಡಿ ನೋಟದಿಂದಲೇ ಕಾರ್ಯ ಸಾಧಿಸಬಹುದು. ನೋಡು ಲಾವಣ್ಯ, ದೇವಕನ್ಯೆಯರ ಸಂಪತ್ತನ್ನೊಂದಿರುವ ನೀನು ಸಿರಿ ಸಂಪತ್ತನ್ನೊಂದಿರುವ ನಾಗರಾಜನಿಗೆ ನಿನ್ನ ಕೆಂಬಣ್ಣದ ಮೈ ರುಚಿಯನ್ನು ಹಚ್ಚಿ ಸಂಪೂರ್ಣವಾಗಿ ಅವನನ್ನ ಹುಚ್ಚನನ್ನಾಗಿ ಮಾಡಿ ಅವನ ಮನೆಯಲ್ಲಿರುವ ವಿಗ್ರಹದ ಸ್ಥಳವನ್ನರಿತು ಅದನ್ನು ಲಪಲಾಯಿಸಿಕೊಂಡು ನನ್ನಲ್ಲಿಗೆ ಓಡೋಡಿ ಬಂದರೆ ಅಜೀವ ಪರ್ಯಂತ ಈ ಚಾಣಕ್ಯ ನಿನ್ನ ದಾಸನು.
ಒಂದು ವೇಳೆ ಆ ನಾಗರಾಜ್ ನನ್ನ ರೂಪಕ್ಕೆ ಮನಸ್ಸೊಲ್ದೆ ಹೋದ್ರೆ, ನನಗೆ ಮರಳಾಗದೆ ಹೋದ್ರೆ?
ಲಾವಣ್ಯ, ನಿನ್ನ ಸೌಂದರ್ಯದ ಮೇಲೆ ನಿನಗೆ ಅನುಮಾನವೇ? ನಿನ್ನ ಮೈ ಅಂದದ ಕಿರಣಗಳಿಗೆ ಆಕಾಶದಲ್ಲಿರುವ ಚಂದ್ರನೇ ನಾಚಿ ಮೋಡಗಳ ಹಿಂದೆ ಮರೆಯಾಗಿ ಹೋಗುತ್ತಿರುವಾಗ ಆ ಶ್ರೀಲಂಪಟ ನಾಗರಾಜನ ಯಾವ ಲೆಕ್ಕ?
ಹೊಗಳಿಕೆ ಸಾಕು, ಬನ್ನಿ ಹೋಗೋಣವೇ?
ಹೋಗುವುದಕ್ಕಿಂತ ಮೊದಲು ನನ್ನ ವಿರಹದ ಉರಿಯನ್ನು ತಣಿಸಲು ಹೊರಬೀಳಲಿ ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗಾನ.
You naughty.